ಯಾವುದೇ ಒಂದು ಮಹಿಳೆಗೆ, ಒಂದು ಸಹೋದರಿಗೆ ಈ ರೀತಿಯ ಸಮಸ್ಯೆಗಳು ಬಂದಾಗ ಒಂದು ವರ್ಷ ಎರಡು ವರ್ಷ ನಾವು ಧ್ವನಿಯನ್ನು ಎತ್ತಬಹುದು. ಆದರೆ ಮಹೇಶ್ ಅಣ್ಣ ನಾವು ವಿಚಾರವನ್ನು ತಿಳ್ಕೊಳ್ಬೇಕು. ಕಳೆದ ಹನ್ನೊಂದು ವರ್ಷಗಳಿಂದ ತನಗೆ ಸಂಬಂಧನೇ ಇಲ್ಲ, ತನ್ನ ಸಹೋದರಿ ಅಲ್ಲ, ತನ್ನ ಒಂದು ಕುಟುಂಬಸ್ಥರಲ್ಲ, ಮತ್ತೊಂದು ಮನೆಯ ಒಂದು ಹೆಣ್ಣು ಮಗಳಿಗೆ ನ್ಯಾಯವನ್ನು ಸಿಗಬೇಕು ಅಂತ ಈ ರೀತಿಯ ಹೋರಾಟದಲ್ಲಿ ನಿತ್ಯ ನಿರಂತರವಾಗಿ ಮಹೇಶಣ್ಣ ತೊಡಗಿಸ್ಕೊಳ್ತಾ ಇದ್ದಾರಲ್ಲ, ನಿಜವಾಗ್ಲೂ ಇಲ್ಲಿ ಸ್ವಾರ್ಥವನ್ನು ಹುಡುಕಬೇಡಿ. ಅವರ ಒಂದು ಸ್ವಾರ್ಥಕ್ಕೆ ಬೇಕಾಗಿ ಮಾಡಿರುವಂಥ ಪ್ರತಿಭಟನೆ ಅಂತ ನೀವು ನಾವು ಯಾರು ಕೂಡ ಯೋಚನೆ ಮಾಡೋದು ಬೇಡ.
ಬಾಳ ಹಣತೆ ಜ್ಯೋತಿ ನಗಲಿ ಎರೆವ ಸೇವೆ ತೈಲವಾ. ಆ
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ VJ Vikhyath digital media. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಆತ್ಮೀಯ ವೀಕ್ಷಕರೇ, ಇವತ್ತು ಸುಳ್ಯ ತಾಲೂಕಿನ ಗುತ್ತಿಗಾರಿನಲ್ಲಿ ನಮ್ಮ ಸಹೋದರಿ ಸೌಜನ್ಯಳಿಗೆ ನ್ಯಾಯ ಸಿಗಬೇಕನ್ನುವಂಥ ಕಾರಣಕ್ಕೆ ಬೇಕಾಗಿ ಇಲ್ಲಿಯ ಸೌಜನ್ಯ ಪರ ಹೋರಾಟ ಸಮಿತಿ ಬಹಳ ಬೃಹತ್ ಪ್ರತಿಭಟನೆ ನಡೆಸ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಸೇರ್ಕೊಂಡಿರ್ತಕ್ಕಂಥವರು ಶ್ರೀಯುತ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಇದ್ದಾರೆ, ಸೌಜನ್ಯ ಅವರ ತಾಯಿ ಕುಸುಮಾವತಿ ಇದ್ದಾರೆ, ತಮ್ಮಣ್ಣ ಶೆಟ್ಟಿ ಇದ್ದಾರೆ, ಹಾಗೆಯೇ ನ್ಯಾಯವಾದಿ ಮೋಹಿತ್ ಕುಮಾರ್ ಇದ್ದಾರೆ, ಹಾಗೆಯೇ ಸಾಕಷ್ಟು ಮಂದಿ ಆ, ಗಣ್ಯಾತಿ ಗಣ್ಯ ಅತಿಥಿಗಳು ವೇದಿಕೆಯಲ್ಲಿದ್ದಾರೆ. ಅಂದರೆ ಸೌಜನ್ಯಳಿಗೆ ನ್ಯಾಯ ಕೊಡೋದಕ್ಕೆ ಬೇಕಾಗಿ ನಮ್ಮ ಗುತ್ತಿಗಾರಿನ ಜನತೆ ಕೂಡ ಒಂದಾಗಿದ್ದೇವೆ ಅಂತ ಹೇಳುವಂಥ ವಿಚಾರವನ್ನು ಇವತ್ತು ತೋರಿಸೋದಕ್ಕೆ ಸಾಕಷ್ಟು ಮಂದಿ ಆ, ಕಾರ್ಯಕರ್ತರು, ತಾಯಂದಿರು, ಮಕ್ಕಳು ಎಲ್ಲರೂ ಕೂಡ ಸೇರಿದ್ದಾರೆ. ಎಲ್ಲದರ ಅರ್ಥ ಇರತಕ್ಕಂಥದ್ದು ಇಷ್ಟೇ, ಆ, ಇಲ್ಲಿ ಯಾವುದೇ ರೀತಿಯ ಸ್ವಾರ್ಥಗಳಿಲ್ಲ. ಹನ್ನೊಂದು ವರ್ಷಗಳಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತಿರ್ತಕ್ಕಂತಹ ಮಹೇಶ್ ಅಣ್ಣ ಈ ಬಾರಿ ಗುತ್ತಿಗಾರನಲ್ಲೂ ಕೂಡ ಹೋರಾಟವನ್ನ ಮಾಡ್ತಾ ಇದ್ದೇವೆ ಅಂತ ಹೇಳುವಾಗ ಇಲ್ಲಿ ಕೂಡ ಬಂದು ಜನರ ಮುಂದೆ ನಿಂತು ನಮ್ಮ ಜೊತೆಗೆ ನೀವಿದ್ರೆ ನಿಮ್ಮ ಜೊತೆಗೆ ನಾವಿದ್ದೇವೆ, ಯಾವುದೇ ಕಾರಣಕ್ಕೂ ಯಾವುದೇ ಸಹೋದರಿಗೆ ಯಾವುದೇ ರೀತಿಯ ತೊಂದರೆಗಳು ಇನ್ನು ಮುಂದಿನ ದಿನಗಳಲ್ಲಿ ಆಗಬಾರದು ಅನ್ನುವಂಥ ಕಾರಣಕ್ಕೆ ಬೇಕಾಗಿ ಈ ಹೋರಾಟಗಳು ನಿತ್ಯ ನಿರಂತರವಾಗಿ ನಡೀತಾ ಇರ್ತಕ್ಕಂತಹದ್ದು. ಯಾವುದೇ ಒಂದು ಆ, ಇನ್ನಿತರ ವಿಚಾರ ಅಥವಾ ಇನ್ನು ಯಾವುದೇ ವ್ಯಕ್ತಿಗಳನ್ನ ಉದ್ದೇಶಿಸಿ ಅಲ್ಲ, ಸಹೋದರಿಗೆ ಒಂದು ನ್ಯಾಯ ಸಿಗಲಿ ಅನ್ನುವಂಥ ಕಾರಣಕ್ಕೆ ಬೇಕಾಗಿ ಆಗ್ತಿರ್ತಕ್ಕಂಥ ಈ ಪ್ರತಿಭಟನೆಯ HIGHLIGHTSಗಳು ಹೇಗಿದೆ ಒಂದು DRONE VIEW ಅಲ್ಲಿ ನೋಡೋಣ. ಹಾಗೇನೆ ನಮ್ಮ ಜೊತೆಗೆ ಈ ವೇದಿಕೆ ಮುಂಭಾಗದಲ್ಲಿ ಚಂದು ಸುಳ್ಯರವರ ಒಂದು ಕೈಚಳಕದ ಮೂಲಕ ನೋಡೋಣ. ಒಟ್ಟಾರೆಯಾಗಿ ಆ, ಗುತ್ತಿಗಾರಿನ ಸೌಜನ್ಯ ಪರವಾಗಿರ್ತಕ್ಕಂಥ ಬೃಹತ್ ಪ್ರತಿಭಟನಾ ಸಭೆ ಹೇಗಿದೆ ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ HIGHLIGHTSಗಳ ರೂಪದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ.
ಬಾಳ ಹಣತೆ ಜ್ಯೋತಿ ನಗಲಿ ಎರೆವ ಸೇವೆ ತೈಲವಾ. ಬಾಳ ಹಣತೆ ಜ್ಯೋತಿ ನಗಲಿ ಎರೆವ ಸೇವೆ ತೈಲವಾ. ಶುದ್ಧ ಮಮತೆ ಭಕ್ತಿ ಇರಲಿ ತೊರೆವ ಸ್ವಾರ್ಥ ಬಾಳ ಹಣತೆ ಜ್ಯೋತಿ ನಗಲಿ ಎರೆವ ಸೇವೆ ತೈಲವ. ಆ ಕರುಣೆ ಕಡಲ ಒಡಲಿನಲ್ಲಿ ತೊಡೆದು ಬಿಡುವ ಭೇದವ, ಸ್ಫೂರ್ತಿ ಗಂಗೆಯುಕ್ಕಿ ಬರಲಿ ಕೊಚ್ಚಿ ಜಡ ಸ್ವಭಾವವ. ಕರುಣೆ ಕಡಲ ಒಡಲಿನಲ್ಲಿ ತೊಡೆದು ಬಿಡುವ ಭೇದವ, ಸ್ಫೂರ್ತಿ ಗಂಗೆಯುಕ್ಕಿ ಬರಲಿ ಕೊಚ್ಚಿ ಜಡ ಸ್ವಭಾವವ. ಸ್ವಾಭಿಮಾನ ಕವಚದಲ್ಲಿ ಪೊರೆವ ಸತ್ಯ ಧರ್ಮವ, ಸ್ವಾಭಿಮಾನ ಕವಚದಲ್ಲಿ ಪೊರೆವ ಸತ್ಯ ಧರ್ಮವ. ಹಿರಿದು ಬದುಕು ಕ್ರಮಿಸುತ್ತಿರಲಿ ಅರಿತು ಸಮಯ ಮೌಲ್ಯವ. ಬಾಳ ಹಣತೆ ಜ್ಯೋತಿ ನಗಲಿ ಎರೆವ ಸೇವೆ ತೈಲವ, ಶುದ್ಧ ಮಮತೆ ಭಕ್ತಿ ಇರಲಿ ತೊರೆವ ಸ್ವಾರ್ಥ ಮೋಹವ. ಬಾಳ ಹಣತೆ ಜ್ಯೋತಿ ನಗಲಿ ಎರೆವ ಸೇವೆ ತೈಲವ. ದೇಹದುಸಿರು ಸ್ಥಿರವದಲ್ಲ ಅಮರ ನಮ್ಮ ಕಾಯಕ, ಒಂದು ಗೂಡಿ ನಡೆವೆವೆಲ್ಲ ದಾಟಿ ಸಕಲ ಕಂಟಕ. ದೇಹದುಸಿರು ಸ್ಥಿರವದಲ್ಲ ಅಮರ ನಮ್ಮ ಕಾಯಕ, ಒಂದು ಗೂಡಿ ನಡೆವೆವೆಲ್ಲ ದಾಟಿ ಸಕಲ ಕಂಟಕ. ಕೀರ್ತಿ ಕನಕ ಬಯಕೆ ಸಲ್ಲ ಧ್ಯೇಯ ಕದುವೆ ಮಾರಕ, ಕೀರ್ತಿ ಕನಕ ಬಯಕೆ ಸಲ್ಲ ಧ್ಯೇಯ ಕದುವೆ ಮಾ.
ಪ್ರತಿಭಟನೆ ಆಗ್ತಾನೆ ಇದೆ, ಮತ್ತೆ ಅದರ ಭಾಷಣಗಳೆಲ್ಲ ಇನ್ನೊಂದು ಕಡೆಯಲ್ಲಿ ಮಾಡ್ತಾನೆ ಇದ್ದಾರೆ. ಸೊ ನಾವು ಸ್ವಲ್ಪ ಒಂದು ಹೈಲೈಟ್ಸ್ಗಳನ್ನ ತೋರಿಸುವ ಅಂತಾದ್ರೆ ಎಷ್ಟು ಜನ ಸೇರಿದ್ದಾರೆ, ಆ, ಒಂದು ಉತ್ಸುಕತೆಯಿಂದ ಅವರೇ ಸ್ವಯಂ ಪ್ರೇರಿತರಾಗಿ ಗುತ್ತಿಗಾರಿನ ಪ್ರತಿಭಟನೆಗೆ ಸೇರಿದ ಅನ್ನೋದನ್ನು ನಮಗೆ ತೋರಿಸಬೇಕಾಗಿತ್ತು. ಮತ್ತೆ ಬೇರೆ ಬೇರೆ ವಿಭಾಗದಲ್ಲಿ ನೋಡೋದಕ್ಕೆ ಆ, ಇನ್ನಿತರ ನ್ಯೂಸ್ ಚಾನೆಲ್ಗಳಲ್ಲಿ ಲೈವ್ ಕೂಡ ಟೆಲಿಕಾಸ್ಟ್ ಆಗ್ತಾ ಇದೆ. ಭಾಷಣಗಳನ್ನು ಕೂಡ ಇನ್ನಿತರ ಚಾನೆಲ್ಗಳಲ್ಲಿ ಕೂಡ ಹಾಕ್ತಾರೆ. ಆದರೆ ನಮ್ಮದು ಒಂದು ಹೈಲೈಟ್ಸ್ಗಳ ಮೂಲಕ ಗುತ್ತಿಗಾರಿನ ಸೌಜನ್ಯ ಪ್ರ ಪರ ಪ್ರತಿಭಟನೆಯಲ್ಲಿ ನಾವು ಕೂಡ ಸದಾಕಾಲ ಜೊತೆಯಲ್ಲಿ ಇದ್ದೇವೆ ಅಂತ ಹೇಳೋದನ್ನು ಕೂಡ ಆ, ತೋರಿಸೋದಕ್ಕೆ ಮಾಡಿರ್ತಕ್ಕಂತಹದ್ದು. ಆ, ಅದರ ಜೊತೆಗೆ ಮಹೇಶ್ ಅಣ್ಣನ ಬಗ್ಗೆ ಒಂದೆರಡು ಮಾತನ್ನು ಹೇಳಲೇಬೇಕು. ನಾವು ಒಂದು ವಿಚಾರವನ್ನು ಗಮನಿಸಿಕೊಳ್ಳಬೇಕು. ಆ, ನಮ್ಮ ಮನೆಯ ವಿಚಾರದಲ್ಲೇ ಏನಾದರೂ ಈ ರೀತಿಯ ಅನಾಹುತಗಳು ಅಥವಾ ನಮ್ಮ ಮನೆಯಲ್ಲಿರ್ತಕ್ಕಂತಹ ಯಾವುದೇ ಒಂದು ಮಹಿಳೆಗೆ, ಒಂದು ಸಹೋದರಿಗೆ ಈ ರೀತಿಯ ಸಮಸ್ಯೆಗಳು ಬಂದಾಗ ಒಂದು ವರ್ಷ ಎರಡು ವರ್ಷ ನಾವು ಧ್ವನಿಯನ್ನು ಎತ್ತಬಹುದು. ಆದರೆ ಮಹೇಶ್ ಅಣ್ಣನ ನಾವು ವಿಚಾರವನ್ನು ತಿಳ್ಕೊಳ್ಬೇಕು. ಕಳೆದ ಹನ್ನೊಂದು ವರ್ಷಗಳಿಂದ ತನಗೆ ಸಂಬಂಧನೇ ಇಲ್ಲ, ತನ್ನ ಸಹೋದರಿ ಅಲ್ಲ, ಆ, ತನ್ನ ಒಂದು ಕುಟುಂಬಸ್ಥರಲ್ಲ, ಆ, ಮತ್ತೊಂದು ಮನೆಯ ಒಂದು ಹೆಣ್ಣು ಮಗಳಿಗೆ ನ್ಯಾಯವನ್ನು ಸಿಗಬೇಕು ಅಂತ ಈ ರೀತಿಯ ಹೋರಾಟದಲ್ಲಿ ನಿತ್ಯ ನಿರಂತರವಾಗಿ ಮಹೇಶ್ ಅಣ್ಣ ತೊಡಗಿಸ್ಕೊಳ್ತಾ ಇದ್ದಾರಲ್ಲ, ನಿಜವಾಗ್ಲೂ ಇಲ್ಲಿ ಸ್ವಾರ್ಥವನ್ನು ಹುಡುಕಬೇಡಿ. ಅವರ ಒಂದು ಸ್ವಾರ್ಥಕ್ಕೆ ಬೇಕಾಗಿ ಮಾಡಿರುವಂತ ಪ್ರತಿಭಟನೆ ಅಂತ ನೀವು ನಾವು ಯಾರು ಕೂಡ ಯೋಚನೆ ಮಾಡೋದು ಬೇಡ. ಒಂದು ಸಮಾಜದಲ್ಲಿ ಇನ್ನು ಮುಂದೆ ಇಂತಹ ಒಂದು ವಿಚಾರಗಳು ನಡಿಬಾರದು ಆ, ಅಂತ ಹೇಳುವ ಕಾರಣಕ್ಕೆ ಬೇಕಾಗಿ ಈಗಾಗಲೇ ಆ, ಅತ್ಯಾಚಾರಕ್ಕೆ ಒಳಗಾಗಿ ಸಾವನ್ನಪ್ಪಿರ್ತಕ್ಕಂಥ ಸೌಜನ್ಯರಿಗೆ ನ್ಯಾಯ ಸಿಗಬೇಕನ್ನುವಂಥದ್ದು ಮಾತ್ರ ಅವರ ಮನಸ್ಸಲ್ಲಿರುವಂಥದ್ದು. ಅದಕ್ಕೆ ನಾವು ಕೂಡ ಪ್ರಾಮಾಣಿಕವಾದ ಪ್ರಯತ್ನದೊಂದಿಗೆ ಇವತ್ತಿನ ವಿಡಿಯೋವನ್ನು ತೋರಿಸಿದ್ದೇವೆ. ನಿಮಗೆಲ್ರಿಗೂ ಇಷ್ಟ ಆದರೆ ಈ ವಿಡಿಯೋನ ಶೇರ್ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ಏನಾಗಬೇಕಂದ್ರೆ ಸೌಜನ್ಯರಿಗೆ ನ್ಯಾಯ ಸಿಗಲಿ ಅಂತ ಹೇಳುವಂಥದ್ದು ನಮ್ಮೆಲ್ಲರ ಆಶಯ ಕೂಡ. ಇಲ್ಲಿ ಸೇರಿರುವಂಥ ಅಷ್ಟು ಸಹಸ್ರಾರು ಮಂದಿಯ ಆಶಯ ಕೂಡ ಅದೇ. ಆ, ಒಳ್ಳೇದಾಗ್ಲಿ. ಬಂದಿರತಕ್ಕಂಥ ಯಾರು ಕೂಡ ಯಾವುದೇ ದೇಗುಲ, ಯಾವುದೇ ವ್ಯಕ್ತಿಯ ಆ, ಆ, ವಿರುದ್ಧ ಅಂತೂ ಖಂಡಿತವಾಗ್ಲೂ ಅಲ್ಲ. ನಾವೆಲ್ಲ ಕೂಡ ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಇರ್ತಕ್ಕಂಥವರು. ನಾವು ನಂಬತಕ್ಕಂಥ ಆರಾಧ್ಯ ದೈವಗಳು, ಆರಾಧ್ಯ ದೇವರು ಯಾವತ್ತೂ ಕೂಡ ಇಂಥ ಒಂದು ಒಳ್ಳೊಳ್ಳೆಯ ರೀತಿಯ ಪ್ರತಿಭಟನೆಗಳು ಬಂದಾಗ ಅಥವಾ ಏನು ಸಮಾಜದಲ್ಲಿ ಸಮಸ್ಯೆಗಳಾದಾಗ ಆದಾಗ ಆ ದೈವ ದೇವರುಗಳೇ ಅದಕ್ಕೆ ಒಂದು ಒಳ್ಳೆ ರೀತಿಯ ಉತ್ತರವನ್ನು ಕೊಡ್ಲಿ ಅಂತ ಹೇಳಿಕೊಳ್ತಾ ಈ ವಿಡಿಯೋ ನಾನು ಇವತ್ತು ಎಂಡ್ ಮಾಡ್ತಾ ಇದ್ದೇನೆ. ಆ, ಗುತ್ತಿಗಾರಿನ ಸಮಸ್ತ ಈ ಒಂದು ಹೋರಾಟದ ಮುಂಚೂಣಿಯನ್ನು ವಹಿಸಿಕೊಂಡಿರ್ತಕ್ಕಂಥ ಎಲ್ಲ ಸಂಘಟಕರಿಗೆ ಕೂಡ ಧನ್ಯವಾದಗಳು. ಆ, ಈ ರೀತಿಯ ಪ್ರತಿಭಟನೆಗಳಾದಾಗ ಈ ರೀತಿಯ ತೊಂದರೆಗಳು ಆಗೋದು ಕಡಿಮೆ ಆಗ್ತಾ ಇದೆ ಸಮಾಜದಲ್ಲಿ ಅಂತ ಹೇಳಿಕೊಳ್ತಾ, ಡ್ರೋನ್ ವ್ಯೂ ಜೊತೆಗೆ ನಮಗೆ ಸಾಥ್ ಕೊಟ್ಟಿರ್ತಕ್ಕಂತಹ ತೇಜಸ್, ಆಕ್ಚುಲಿ ಅವರನ್ನು ಕೂಡ ಇನ್ಸ್ಟಾಗ್ರಾಮಲ್ಲಿ ನಾವು ಫಾಲೋ ಮಾಡ್ಬೋದು. ತೇಜಸ್ ಚೆಮ್ನೂರ್ ಅಂತ ಇನ್ಸ್ಟಾಗ್ರಾಮಲ್ಲಿ ಕೂಡ ಇದೆ, ಅವರನ್ನ ಫಾಲೋ ಮಾಡಿ. ಸೊ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಹುಡುಗ ಒಳ್ಳೆ ಡ್ರೋನ್ ವ್ಯೂ ಅಲ್ಲಿ ತೋರಿಸ್ಕೊಡ್ತಾರೆ. ಹಾಗೆಯೇ ನನ್ನ ಜೊತೆ ವಿಡಿಯೋದಲ್ಲಿ ಸಹಕಾರ ಕೊಟ್ಟಿರುವಂಥ ಚಂದ್ರಣ್ಣನಿಗೆ ಕೂಡ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಆದಷ್ಟು ಶೀಘ್ರವಾಗಿ ಸೌಜನ್ಯರಿಗೆ ನ್ಯಾಯ ಸಿಗಲಿ ಅಂತ ಹೇಳಿಕೊಳ್ತಾ, see next video, bye. ಎಲ್ಲರೂ ಖುಷಿಯಾಗಿರಿ.